ಆ, ಎಂತಹ ಪರಿಮಳ!
ಗಣೇಶ, ಏನು ಮಾಡುತ್ತಿರುವೆ?
ಎಲ್ಲಿ ನೋಡು, ಹೇಗೆ ಘಮ ಘಮ ಎನ್ನುತ್ತಿದೆ.
ಆಹಾ, ಹೌದಲ್ಲವೇ?
ಮಾತೆ ಮಾಡಿದ ಅಡುಗೆಯ ಪರಿಮಳವಿದು. ಕೈಯನ್ನು ತೊಳೆದ ಮೇಲೂ ಹೋಗಿಲ್ಲ. ಕೈಲಾಸದಲ್ಲೂ ಹೀಗೆ ಆಗುತ್ತಿತ್ತು ಅಲ್ಲವೇ?
ಹೌದು ಗಣೇಶ.
ನೋಡಿದೆಯಾ ಗಣೇಶ, ಎಲ್ಲವೂ ಸರಿಯಾದ ರೀತಿಯಲ್ಲೇ ನಡೆಯುತ್ತಿದೆ. ಮೀನು ಹಿಡಿಯುವ ಸ್ಪರ್ಧೆಯಲ್ಲಿ ನಿನ್ನ ಮಾತೆ ಸೋತಾಗ ನಿನ್ನ ಮನಸ್ಸಿಗೆ ದುಃಖವಾಗಿತ್ತಲ್ಲವೇ? ಆ ಎಲ್ಲ ಘಟನೆಗಳು ಇದರಲ್ಲಿ ಒಂದು ಭಾಗವಷ್ಟೇ. ವಿಧಿಯ ರೀತಿಯ ಮೇಲೆ ನಂಬಿಕೆ ಇರಲಿ. ಯಾವುದೂ ನಮ್ಮ ನಿಯಂತ್ರಣದಲ್ಲಿಲ್ಲ ಎನ್ನುವುದು ನಿಮಗೇ ಅರಿವಾಗುತ್ತದೆ. ನಾವು ಮನುಷ್ಯರಿಗಿಂತ ಇತರ ಜೀವಿಗಳಿಗಿಂತ ಶಕ್ತಿಶಾಲಿಗಳಾಗಿರಬಹುದು. ಸತ್ಯ, ಧರ್ಮ, ನ್ಯಾಯಗಳ ರಕ್ಷಣೆಯ ಹೊಣೆ ಹೊತ್ತಿರಬಹುದು. ಆದರೆ ನಮ್ಮನ್ನೂ ಮೀರಿದ ಶಕ್ತಿಯೊಂದಿದೆ ಎನ್ನುವುದೇ ನಿತ್ಯ ಸತ್ಯ.
ಶಿವ, ಎಲ್ಲವೂ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿರುವುದು ಸತ್ಯವಾದರೂ ನಮ್ಮ ಪ್ರಯತ್ನಗಳು ನಿರಂತರವಾಗಿ ನಡೆಯಲೇಬೇಕಲ್ಲವೇ? ಆದರೆ ಈ ಮಾರ್ಗದಲ್ಲಿ ಮುಳ್ಳೊಂದಿದೆ. ಮೊದಲು ಅದನ್ನು ಕಿತ್ತೆಸೆಯುವ ಕಾರ್ಯವಾಗಬೇಕು.
ಮುಳ್ಳೆ? ಯಾವ ಮುಳ್ಳು ನಂದಿ?
ನಂಜುಂಡ ಎನ್ನುವ ಮುಳ್ಳು ಗಣೇಶ. ಅವನೊಂದು ಸಮಸ್ಯೆಯಾಗಿ ಬದಲಾಗುತ್ತಿದ್ದಾನೆ. ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಹುಡುಕಬೇಕು ಶಿವ.
ಯೋಚಿಸಬೇಡ ನಂದಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದ್ದೇ ಇರುತ್ತದೆ.
ಶಿವಪ್ಪ, ನೀನ್ ನನ್ಗೆ ಎಲ್ಲ ಕೊಟ್ಟಿದ್ಯಾ, ಆದ್ರೆ ಏನನ್ನೋ ಕಳ್ಕೊಂಡಿರೋ ಭಾವನೆನೂ ಯಾಕೆ ಕೊಟ್ಟಿದ್ಯಾ? ನನಗೆ ಅಪ್ಪ ಅಮ್ಮ ಎಲ್ಲನೂ ಕೊಟ್ಟಿದ್ದಾರೆ, ಮೇಲ್ನೋಟಕ್ಕೆ ನನಗೆ ಯಾವ ಕೊರತೆನೂ ಇಲ್ಲ. ಆದ್ರೆ ಮನ್ಸಲ್ಲಿ ಸದಾಕಾಲ ಏನನ್ನೋ ಹುಡುಕ್ತಿರೋ ಭಾವನೆ, ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಏನು ಅಂತ ಹೇಳೋಕ್ಕೂ ನನಗೆ ಅರ್ಥ ಆಗ್ತಿಲ್ಲ. ಯಾವುದೋ ತೀರದಲ್ಲಿ ಯಾರೋ ನನ್ನನ್ನು ಬಂದು ಎಳಿತಿರೋ ಹಾಗೆ ಅನ್ನಿಸ್ತಿದೆ. ಶಿವಪ್ಪ, ಯಾಕೆ ನಂಗೆ ನಿರಂತರವಾಗಿ ಈ ಭಾವನೆ ಮೂಡ್ತಿದೆ? ಅಲ್ಲ, ನಾನು ಕಳ್ಕೊಂಡಿರೋದೇನನ್ನ, ನಾನು ಹುಡುಕ್ತಿರೋದಾದ್ರೂ ಏನನ್ನ ಶಿವಪ್ಪ?
ನಾನ್ ಸತ್ಯ ಅಂತ ನಂಬಿರೋದೆಲ್ಲ ನಿಧಾನವಾಗಿ ಬದಲಾಗ್ತಿದ್ಯಾ? ಆ ಮಹೇಶ್ವರ ನಿಜವಾಗ್ಲೂ ಒಳ್ಳೆಯವನ? ಅವನ್ ಮೇಲೆ ನಾನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನಾ? ನನಗೇನ್ ಮಾಡ್ಬೇಕು ಅಂತ ತಿಳಿತಿಲ್ಲ ಶಿವಪ್ಪ. ನಾನ್ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ನನಗ್ ತಿಳಿತಿಲ್ಲ.